ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ತಿ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ ಅಂಟಿನ ಉಂಡೆ. ಅಂಟಿನ ಉಂಡೆ ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಕಿಲೋ ಒಣ ಕೊಬ್ಬರಿ ಗ್ರೇಟ್ ಮಾಡಿ ತೊಗೊಂಡಿದ್ದೀನಿ. ತುಂಬ ನುಣ್ಣಗೆ ಗ್ರೇಟ್ ಮಾಡಬೇಡಿ, ಮೀಡಿಯಮ್ಮಾಗಿ ಗ್ರೇಟ್ ಮಾಡಿದರೆ ಅಂಟಿನ ಉಂಡೆ ಅನ್ನೋದು ತುಂಬಾ ಚೆನ್ನಾಗಿ ರೆಡಿ ಆಗ್ತವೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಆದರೆ ಸಾಕು. ಅರ್ಧ ಕಿಲೋ ಸಕ್ಕರೆ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಸಕ್ಕರೆ ಪೌಡರ್ ಮಾಡಿ ಹಾಕಬೇಕು, ಹಾಗೆ ಹಾಕಬಾರ್ದು. ಹಾಗೆ ಎರಡು ನೂರ ಐವತ್ತು ಗ್ರಾಮ್ ಉತ್ತತ್ತಿ ಕೂಡ ಬೀಜ ಎಲ್ಲ ತೆಗೆದ್ಬಿಟ್ಟು ತರಿ ತರಿಯಾಗಿ ಕ್ರಷ್ ಮಾಡಿ ತೊಗೊಂಡಿದ್ದೀನಿ. ಐವತ್ತು ಗ್ರಾಮ್ ಅಂಜೂರ, ಐವತ್ತು ಗ್ರಾಮ್ ಒಣ ದ್ರಾಕ್ಷಿ, ಐವತ್ತು ಗ್ರಾಮ್ ಗೋಡಂಬಿ, ಐವತ್ತು ಗ್ರಾಮ್ ಬಾದಾಮ್ ಕೂಡ ಕ್ರಷ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ನೂರು ಗ್ರಾಮ್ ಅಂಟು, ಎರಡು ಟೇಬಲ್ ಸ್ಪೂನ್ ಗಸಗಸೆ, ಎರಡು ಟೇಬಲ್ ಸ್ಪೂನ್ ಅಳಿವಿ, ಹಾಗೆ ನಾನಿಲ್ಲಿ ನೂರ ಐವತ್ತು ಗ್ರಾಮ್ ಆಗುವಷ್ಟು ಚಿರೋಟಿ ರವೆ ಕೂಡ ತಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ನಂತರ ನೂರ ಐವತ್ತು ಗ್ರಾಮ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕಡಕ್ಕಾಗಿ ಬಿಸಿ ಆದ ನಂತರ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಸ್ವಲ್ಪ ಸ್ವಲ್ಪ ಅಂಟು ಹಾಕಿ ಫ್ರೈ ಮಾಡಿ ತಗೋಬೇಕು. ಒಂದೇ ಸಾರಿ ಜಾಸ್ತಿ ಅಂಟು ಹಾಕಬೇಡಿ, ನೀಟಾಗಿ ಫ್ರೈ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಈ ಥರ ನಾವು ಅಂಟು ಫ್ರೈ ಮಾಡಿ ತಗೋಬೇಕು. ಸ್ವಲ್ಪ ಸ್ವಲ್ಪ ಅಂಟು ಹಾಕಿ ಫ್ರೈ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಅಂಟು ರೆಡಿ ಆಗ್ತವೆ. ಎಲ್ಲ ಅಂಟನ್ನು ಫ್ರೈ ಮಾಡಿ ಆದ ನಂತರ ಅದೇ ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮ್, ಅಂಜೂರ್ ಕೂಡ ಹಾಕಿ ಫ್ರೈ ಮಾಡಿ ತಗೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ, ನಿಮ್ಮ ಇಷ್ಟದ ಪ್ರಕಾರ ಜಾಸ್ತಿ ಕಡಿಮೆ ಹಾಕಬಹುದು. ಡ್ರೈ ಫ್ರೂಟ್ಸ ಫ್ರೈ ಮಾಡಿ ಆದ ನಂತರ ಗಸಗಸೆ ಅಳಿವೆ ಹಾಕಿ ಫ್ರೈ ಮಾಡಿ ತಗೊಳ್ತಾ ಇದ್ದೀನಿ. ಗಸಗಸೆ ಅಳಿವೆ ಹುರಿದು ಸೈಡ್ಗೆ ಎತ್ತಿಟ್ಟಿದ್ದೀನಿ. ನಂತರ ಅದೇ ಕಡಾಯಿಗೆ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಬಿಸಿಯಾದ ನಂತರ ತಗೊಂಡಿರುವಂಥ ರವೆ ಹಾಕಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಘಮ ಘಮ ಪರಿಮಳ ಬರೋವರೆಗೂ ಹುರಿಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು. ಅಂದರೆ ನಮಗೆ ಅಂಟಿನ ಉಂಡೆ ತುಂಬಾ ಚೆನ್ನಾಗಾಗ್ತವೆ. ರವೆ ಹುರಿದ ನಂತರ ಒಣ ಕೊಬ್ಬರಿ ತುರಿ ಹಾಕಿ ಎರಡರಿಂದ ಮೂರು ನಿಮಿಷ ನೀಟಾಗಿ ಹುರಿಬೇಕು. ನಂತರ ಸಕ್ಕರೆ ಪೌಡರ್, ಕ್ರಷ್ ಮಾಡಿರುವಂಥ ಉತ್ತತ್ತಿ ಪೌಡರ್ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದಕ್ಕೊಂದು ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ನಾನಿಲ್ಲಿ ಕಾಲು ಲೀಟರ್ ಆಗುವಷ್ಟು ಹಾಲು ಹಾಕಿದ್ದೀನಿ. ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡುವಾಗ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ಕೈಯಿಂದ ಉಂಡೆ ಕಟ್ಟಿದರೆ ಉಂಡೆಯಾಗಿ ರೆಡಿ ಆಗಬೇಕು. ಇಷ್ಟು ಆದರೆ ನಮಗೆ ಉಂಡೆ ಕಟ್ಟೋದಕ್ಕೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ.
ಕೊನೆಯದಾಗಿ ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್, ಅಳಿವೆ, ಗಸಗಸೆ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಮಗೆ ಉಂಡೆ ಕಟ್ಟೋದಕ್ಕೆ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿದ್ದೀನಿ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಪರ್ಫೆಕ್ಟಾಗಿ ಅಂಟಿನ ಉಂಡೆ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ಪ್ರತಿದಿನ ಈ ಉಂಡೆ ತಿನ್ನೋದ್ರಿಂದ ಗಂಡ್ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಲಿ ತುಂಬಾ ಒಳ್ಳೆಯದು. ಮಕ್ಕಳು ದೊಡ್ಡವರಾದರೆ ಹಾಗೆ ಬಾಣಂತಿಯರಿಗೆ ಮಿಸ್ ಮಾಡದೆ ಮಾಡುವಂಥ ಅಂಟಿನ ಉಂಡೆ ಇದು. ಮಕ್ಕಳು ದಷ್ಟಪುಷ್ಟವಾಗಿ ಬೆಳಿಬೇಕು ಅಂದರೆ ಪ್ರತಿದಿನ ಮಕ್ಕಳಿಗೆ ಒಂದೊಂದು ಉಂಡೆ ಕೊಡ್ತಾ ಬನ್ನಿ, ತುಂಬಾ ಹೆಲ್ದಿಯಾಗಿ ಬೆಳಿತವೆ ನೋಡಿ. ಇಲ್ಲಿ ನೋಡಿ, ಎಲ್ಲ ಉಂಡೆನೂ ನಾನು ಈ ರೀತಿ ರೆಡಿ ಮಾಡಿ ತಗೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ರುಚಿಕರವಾಗಿ ಉಂಡೆ ರೆಡಿಯಾಗಿವೆ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.